Hi guys, good morning, welcome back to my channel. So ಇವತ್ತು ನಾನು ನನ್ನ ಮಾರ್ನಿಂಗ್ ರುಟೀನ್ನ ತೋರಿಸ್ತಾ ಇದ್ದೀನಿ. ಲೈಕ್ ಸಿಂಪಲ್, ಎದ್ದಿದ ತಕ್ಷಣ ಏನು ಮಾಡ್ತೀನಿ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ, ಏನಪ್ಪ ಇವಳೆಲ್ಲನೂ ತೋರಿಸ್ತಿದ್ದಾಳೆ ಅಂತ. ಬಟ್ ಏನಾದರೂ ಒಳ್ಳೇದಿದ್ದರೆ ನೋಡಿ, ಅಪ್ರಿಷಿಯೇಟ್ ಮಾಡಿ. ಸೊ ಬೆಳಿಗ್ಗೆ ಆ್ಯಸ್ ಯೂಶ್ವಲ್ ಮುಖ ತೊಳೆದು ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದಮೇಲೆ ಡೈರೆಕ್ಟ್ ನಾನು ಕಿಚನ್ಗೆ ಹೋಗ್ತೀನಿ. ನಮ್ಮಮ್ಮ ಇದ್ದರೆ ಬಿಸಿನೀರು ಮಾ ಕಾಯಿಸ್ಕೊಂಡು ಮಾತಾಡಿಕೊಂಡು ಅಲ್ಲೇ ಕೂತಿರ್ತೀನಿ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಬೆಳಿಗ್ಗೆ ಬೆಳಿಗ್ಗೆ. ಇವತ್ತು ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಅವ್ರವ್ರ ಕೆಲಸ ಕೊಟ್ಟೋಗಿದ್ದಾರೆ. ನಾನು, ನನ್ನ ತಮ್ಮ ಒಬ್ಬ ಇಬ್ಬರೇ ಇರೋದು. ನನ್ನ ಕಸಿನ್ ಬ್ರದರು ನಾನು ಇಬ್ಬರೇ ಇದ್ದೀವಿ ಮನೇಲಿ. ಸೊ ತಿಂಡಿ ಕೂಡ ಏನೂ ಆಗಿಲ್ಲ, kitchen is all set. Aunty ಬಂದು ಕೆಲಸ ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ನಾನೇನು ಮಾಡಿದೆ ಅಂತಂದರೆ, ಬೆಳಿಗ್ಗೆ ಬೆಳಗ್ಗೆ ಡೈಲಿ ಏನು ಮಾಡ್ತೀನಿ, ಶಿಟ್ ಎಲ್ಲೋಯ್ತಪ್ಪ, ಹಾಂ, ಎಲ್ಲರೂ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾವು ಬಿಸಿನೀರು ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಇದನ್ನು ನಾನು ಪುಣೆಲಿದ್ದಾಗ ತೊಗೊಂಡಿದ್ದಿದ್ದು, ಇದು ಕೆಟಲ್ಲು. ಯೂಶ್ವಲಿ ಏನು ಮಾಡ್ತೀವಿ ಡೈಲಿ ಮಾರ್ನಿಂಗ್ ಎಲ್ಲರೂ ಅಂದರೆ ನಮ್ಮ ಅಣ್ಣನ ಬಿಟ್ಟು ನಾನು, ನಮ್ಮಮ್ಮ, ಇಂಪನಕ್ಕ ಎಲ್ಲರೂ ಬಂದು ಬಿಸಿನೀರು ಕಾಯಿಸ್ಕೋತೀವಿ. ನಾನು ಫಸ್ಟ್ ಥಿಂಗ್ ಮಾಡಿದೆ ನೀರು ಕುಡಿಯೋದು. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಹೊತ್ತು ಟಿ ವಿ ನೋಡ್ತೀವಿ ಎಲ್ಲರೂ ಕೂತಿದ್ರೆ ಒಟ್ಟಿಗೆ. ಇಲ್ಲ ಅಂದರೆ ಅಫ್ಕೋರ್ಸ್ ನಾನು ಸುಮ್ಮನೆ ಕೂತಿರ್ತೀನಿ. ಬೆಳಿಗ್ಗೆ ಆಫೀಸ್ಗಂತೂ ಹೋಗ್ತಾನೇ ಇಲ್ಲ, ಮರ್ತ್ಬಿಟ್ಟಿದ್ದೀನಿ office. So this is the ಅಮ್ಮ ಇನ್ನೂ ಬಂದಿಲ್ಲ, ಮೊನ್ನೆ ಹೋದವರು, ಅವತ್ತು ಹೋದರೂ ಇನ್ನೂ ಬರಲೇ ಇಲ್ಲ. ನನಗೆ ಎಷ್ಟು ಬೇಜಾರಾಗ್ತಿದೆ ಅಂತ ನಮ್ಮಮ್ಮಂಗೆ ಅರ್ಥನೇ ಆಗಲ್ಲ. ಸೊ ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ, please comment down below and let me know guys, because ನೀವು ಕಾಮೆಂಟ್ ಮಾಡಲಿಲ್ಲ ಅಂದರೆ ನನಗೇನೂ ಗೊತ್ತಾಗಲ್ಲ. I feel okay, ಯಾರೂ ಇಂಟ್ರೆಸ್ಟೆಡ್ ಇಲ್ಲ ಅಂತ ಅನಿಸ್ತಿದೆ. ಬಟ್ ಹಂಗನ್ಬಿಟ್ಟು ನಾನೇನು ಸ್ಟಾಪ್ ಮಾಡಲ್ಲ, I will continue the vlogs. But still ಒಂದು ಅಕ್ನಾಲೇಜ್ಮೆಂಟ್ ಥರ ನಿಮ್ಗೆ ಏನು ಅನಿಸ್ತಿದೆ ಅನ್ನೋದು ಗೊತ್ತಾದರೆ ನನಗೂ ಇಷ್ಟ ಆಗುತ್ತೆ ಗೈಸ್. Don't like, ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಎಫರ್ಟ್ಸ್ ಹಾಕೇ ಹಾಕ್ತೀನಿ. ಓಕೆ, ಇವಳೇನು ವ್ಲಾಗ್ಸೇ ಮಾಡಲ್ಲ, ನಾವು ಯಾಕೆ ಇವಳನ್ನ ಫಾಲೋ ಮಾಡಬೇಕು, ಯಾಕೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ guys, I am literally telling you, I am I am loving the process. ನಂಗೆ ತುಂಬ ಇಷ್ಟ ಆಗೋಗಿದೆ vlogging. And talking to the camera is my favourite thing ನಾವು. ಆನೆಸ್ಟ್, ನನಗೆ I want to yap all the time. ನನಗಿಷ್ಟ ಮಾತಾಡ್ತಾ ಇರೋದು, ಖುಷಿಯಾಗಿರೋದು, ಜೋಕ್ಸ್ ನೋಡೋದು, ನಗೋದು ಅಂದರೆ ನನ್ನ ಫೇವ್ರೆಟ್ ಥಿಂಗ್ಸ್. ನಾನು ಯಾವತ್ತೂ ಖುಷಿ ಇಲ್ಲದೆ ಸ್ಯಾಡ್ ಆಗಿರೋಕ್ಕೆ ಇಷ್ಟಪಡಲ್ಲ. There are lot of reason to be sad. I think ಎಲ್ಲರ ಲೈಫಲ್ಲೂ ಇರುತ್ತೆ. ಬಟ್ ಅದನ್ನೆಲ್ಲ ಮರೆತು ನಾವು ನಮ್ಮ ನಮ್ಮ ನಮಗೋಸ್ಕರ ನಮ್ಮ ಕೆಲಸಗಳನ್ನ ಮಾಡ್ಕೋತಾ ಇರಬೇಕು. ಡೇ ಏನೇ ಬಂದರೂ ನೀವು ಎದುರಿಸಿ ನಿಲ್ತೀರ. ಅವತ್ತಿಂದ ಅವತ್ತು ನೀವು ಕೆಲಸ ಮಾಡೋದ್ರಲ್ಲೇ ಇರೋದು ಎಲ್ಲ. ಸೊ ಇವಾಗ ನನ್ನ ತಮ್ಮ ತಿಂಡಿ ತರಕ್ಕೆ ಹೋಗಿದ್ದಾನೆ ಇಲ್ಲೇ ಹೋಟೆಲಲ್ಲಿ, ಪಕ್ಕದಲ್ಲಿ ಚಿಕ್ಕ ಹೋಟೆಲಲ್ಲಿ. ಲೈಕ್ ಕೂತು ಕೂತು ಕೆಲಸ ಮಾಡಿ ಗೈಸ್, ನನ್ನ ಪಾಶ್ಚರ್ ಹೆಂಗಾಗೋಗಿದೆ ಅಂತಂದರೆ, ಹಿಂಗೆ ಕೂತಿರ್ತೀನಿ, ನೆನ್ಪಿಟ್ಕೊಂಡು ಹಿಂಗೆ ಕೂತಿರ್ತೀನಿ, ಸ್ಟ್ರಾಂಗ್ ಆಗಿದ್ದೀನಿ ನಾನು ಅಂತ. ಅದು ಯಾವಾಗ ಹಿಂಗೆ ಹೋಗ್ತೀನೋ ನನಗೆ ಗೊತ್ತಿಲ್ಲ, ಹಿಂಗಾಗೋಗಿರ್ತೀನಿ. ಆ್ಯಂಡ್ ನನಗೆ ತುಂಬ ಹರ್ಟ್ ಆಗುತ್ತೆ, ಯಾಕೆ ಹಿಂಗೆ ಆಯ್ತಿದ್ದೆ. ಲೈಕ್ ಎಕ್ಸಸೈಸ್ ಅಂತೂ ಮಾಡ್ತಿಲ್ಲ, ಅದರಿಂದನೇ the major issue is coming. There is something that interesting that I will do from from don't know when. Definitely definitely I am going to join gym. And ನಿಮಗೆಲ್ಲ ಫಿಟ್ನೆಸ್ ವ್ಲಾಗ್ ಹಾಕಿದ್ರೆ ಹೆಂಗೆ ಅನಿಸುತ್ತೆ ನಂದು ಇದ್ರು I am ready to help you out. So comment down ಮಾಡಿ, let me know guys. ಅಷ್ಟೇ, that's easy peasy. Don't hesitate to ask somebody. ಯಾರೋ ನಿಮಗೇನು ಹೇಳ್ಕೊಡಲ್ಲ ಅಂತ ಅಂದ್ಬಿಟ್ಟು ಕೇಳೋದನ್ನು ನಿಲ್ಲಿಸ್ಬಿಟ್ರೆ ನಿಮ್ಮ ಇನ್ಸೆಕ್ಯೂರಿಟಿ ಬಿಲ್ಡ್ ಆಗುತ್ತೆ. Whoever it is, don't hesitate. Don't think they are something big. ದೇವ್ರ ಕಣ್ಣಲ್ಲಿ ಎಲ್ಲರೂ ಚಿಕ್ಕವರು ಅಲ್ವಾ? So don't hesitate. ಏನದು guys, I wanted to tell you ಇನ್ನೊಂದು ವಿಷಯ ಹೇಳಬೇಕಿತ್ತು. ಏನಪ್ಪ ಅಂತಂದರೆ, ನಾವು ಮನೇಲೇ ನಿನ್ನೆ ಹೇರ್ ಕಲರ್ ಮಾಡಿದ್ವಿ. ಹೆಂಗೆ ಮಾಡಿದ್ವಿ ಅಂತ ಹೇಳ್ತೀನಿ. ನ್ಯಾಚುರಲಾಗಿ ಮಾಡಿದ್ವಿ, ವಿತೌಟ್ ಹ್ಯಾವಿಂಗ್ ಎನಿ ಕೆಮಿಕಲ್ಸ್. ಯಾವುದೇ ರೀತಿ ಯಾವುದೇ ಬ್ರ್ಯಾಂಡ್ ಹೇರ್ ಕಲರ್ ಪ್ರಾಡಕ್ಟ್ ನಾವು ಯೂಸ್ ಮಾಡಿ ಹೇರ್ ಕಲರ್ ಮಾಡಿಲ್ಲ. ನ್ಯಾಚುರಲಾಗಿ ಮನೆಯಲ್ಲೇ ಫರ್ಮೆಂಟ್ ಮಾಡಿ ಮೆಹಂದಿ ಅದು ಇದು ಹಾಕಿ ಮಾಡಿರೋವಂಥ ರೆಸಿಪಿಲಿ ಹೇರ್ ಕಲರ್ ಮಾಡಿರೋದು. ನೋಡಿ ನನ್ನ ಕೂದಲು ಆರ್ ಹೆಂಗೆ ಕಾಣಿಸ್ತಿದೆ ಅಂತ. ಲೈಕ್ ವಿತೌಟ್ ಏನು ಬಿಸಿಲಿಗೆ ಹೋಗ್ದೇ ಹಿಂಗೆ ಕಾಣಿಸ್ತಿದೆ ನೋಡಿ, ಎಷ್ಟು ಕಲರ್ ಬಂದಿದೆ ಅಂತ ನೋಡಿ. ಇದ್ವಿ ಡಿ ಐ ವೈ ಬೇಕು ಅಂತಂದರೆ ಕಾಮೆಂಟ್ ಮಾಡಿ. Ten to fifteen thousand on hair colouring ಅಂದರೆ ನ್ಯಾಚುರಲಾಗಿ ಆಗಬೇಕಾದ್ರೆ ನೀವು ಯಾಕೆ ಅಷ್ಟು ದುಡ್ಡು ಖರ್ಚು ಮಾಡಬೇಕು, ರೈಟ್ ಅಲ್ವಾ? ಅದಕ್ಕೆ ನಿಮಗೇನಾದರೂ ಬೇಕು ಅಂತಂದರೆ ಕಾಮೆಂಟ್ ಮಾಡಿ ಹೇಳಿ. We are very happy to make a video on that and show it to you guys. ನಾ ಆರ್ಡ್ರ್ ಮಾಡೋದು ಬೇಡ ಅಂತ ಇದ್ದು ಫೈನಲಿ ಆರ್ಡ್ರು ಆಗಿದೆ, ತೋರಿಸ್ತೀನಿ ನೋಡಿ ಅದರಿಂದನೇ. ಸೊ ಬನ್ನಿ ತಿನ್ನೋಣ ಪಿಜ್ಜಾ ನಾ.
ಎಲ್ಲರಿಗೂ ಹಂಗು ನಿಂಗು ಯಾವ್ದು ಇಷ್ಟ ಆಯ್ತದೆ ಅದು ತಿನ್ನು.
ಇದು ಕಾರ್ನ್.
ಅವನು ಕಾರ್ನ್ ತಿಂತವನೆ, ಇಬ್ಬರು ಕಾರ್ನ್ ಪಿಜ್ಜಾ ತಿಂತಾ ಇದ್ದೀವಿ ಈಗ. ಸೊ ಗೈಸ್, ಕಾಫಿ ಮಾಡ್ಕೊಳ್ಳೋಣ ಬನ್ನಿ. ಹಾಲನ್ನ ಕಾಯ್ಸೋಕ್ಕೆ ಇಟ್ಟಿದ್ದೀವಿ ಆಲ್ರೆಡಿ. ಇದು ಕಪ್ ತಗೊಳ್ಳೋಣ ತಗೊಳ್ಳೋಣ. So done with work, done with everything. ತುಂಬ ಟಯರ್ಡ್ ಆಗಿದೆ, ಕಣ್ಣು ನೋಡಿ ಡ್ರೈ ಆಲ್ರೆಡಿ. ಐ ಡ್ರಾಪ್ಸ್ ಹಾಕೋಬೇಕು ಹೇಗೆಯಿಂದನು. My eyes are very dry. Yes, ಯಾರೆಲ್ಲ ಸಿಸ್ಟಮ್ ಕಂಟಿನ್ಯೂಸ್ ಆಗಿ ನೋಡ್ತೀರಾ, you must use a eye drop for dryness. ಅನ್ಸಿದ್ರು. So letting ಮೈ ಇದಿದ್ರೆ ಮನೆಯಲ್ಲೇ ಜಸ್ಟ್ ಹಂಡ್ರೆಡ್ ರುಪೀಸ್ ಒಳಗಡೆ ನಿಮ್ಮ ಹೇರ್ ಕಲರ್ ಡನ್, ನ್ಯಾಚುರಲ್ ಆಗಿ. ಅದನ್ನು ಹೇರ್ ಫಾಲ್ ಇರಲ್ಲ, ಏನಿರಲ್ಲ. You will be glowing guys. So hope ನಿಮಗೆ ಈ ವ್ಲಾಗ್, ಇವತ್ತಿನ vlog from morning to evening nine to five ಅಲ್ಲ, eleven to ten o'clock ವ್ಲಾಗ್ನ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you so much for watching guys, and let me know in the comment section other than home tour ನೀವು ಏನು ಯಾವ ವಿಡಿಯೋ ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much guys. Bye bye, see in the next video.